ಈಗ ನಡೆಯುತ್ತಿರುವ ಮಹಾಕುಂಭಮೇಳ ಅಂದರೆ 144 ವರ್ಷಕ್ಕೊಮ್ಮೆ ಬರುವ ಕುಂಭಮೇಳ ಇದು. ಒಂದು ವರ್ಷಕ್ಕೆ ಮಾಘಮೇಳ ಅಂತಾರೆ, 3 ವರ್ಷಕ್ಕೊಮ್ಮೆ ಬರೋದಕ್ಕೆ ಕುಂಭಮೇಳ ಅಂತಾರೆ, 6 ವರ್ಷಕ್ಕೊಮ್ಮೆ ಬರುವುದಕ್ಕೆ ಅರ್ಧ ಕುಂಭಮೇಳ ಅಂತಾರೆ. ಈಗ ಇದು ಬಂದಿರೋದು 144 ವರ್ಷಕ್ಕೊಮ್ಮೆ, ಇದಕ್ಕೆ ಮಹಾಕುಂಭಮೇಳ ಅಂತಾರೆ. ಈ ಮಹಾಕುಂಭಮೇಳ 2025ರಲ್ಲಿ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಇರುತ್ತೆ. ಪರಂಪರೆಯ ಪ್ರಕಾರ ಕುಂಭಮೇಳ ಆರಂಭವಾದ ಕಾಲದಿಂದಲೂ ಮಹಾಶಿವಭಕ್ತರು ತಪಸ್ವಿಗಳಾದ ನಾಗಸಾಧುಗಳಿಗೆ ಶಾಹಿ ಸ್ನಾನದಲ್ಲಿ ಮೊದಲ ಆದ್ಯತೆ ನೀಡಲಾಗುವುದು. ಸಮುದ್ರ ಮಥನದಲ್ಲಿ ಶಿವನು ವಿಷ ಸೇವಿಸಿ ಜಗತ್ತನ್ನು ರಕ್ಷಿಸಿದ ಕಾರಣ ಆತನ ಪರಮ ಭಕ್ತರಾದ ನಾಗಸಾಧುಗಳಿಗೆ ಈ ಅವಕಾಶ ನೀಡಲಾಗುತ್ತದೆ ಎಂಬ ನಂಬಿಕೆ ಇದೆ. ಇದು ಪೂರ್ಣ ಕುಂಭಮೇಳ ಆಗಿರೋದ್ರಿಂದ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ನಡೆಯುತ್ತೆ. ಇಲ್ಲಿ ಶಾಹಿ ಸ್ನಾನಕ್ಕೆ ಅತಿ ಪ್ರಾಮುಖ್ಯತೆ ಇದೆ. ಈ ಶಾಹಿ ಸ್ನಾನದ ದಿನಾಂಕಗಳನ್ನು ನೋಡೋದಾದರೆ ಮೊದಲನೇ ಶಾಹಿ ಸ್ನಾನ ಬಂದು ಜನವರಿ 14 ಮಕರ ಸಂಕ್ರಾಂತಿಯೊಂದು ಆಗಿದೆ. ಎರಡನೇ ಶಾಹಿ ಸ್ನಾನ ಬಂದು ಜನವರಿ 29 ಮೌನಿ ಅಮಾವಾಸ್ಯೆ ದಿನ ಇರುತ್ತೆ. ಮೂರನೇ ಶಾಹಿ ಸ್ನಾನ ಬಂದು ಫೆಬ್ರವರಿ 3 ಪಂಚಮಿ ದಿನ ಇರುತ್ತೆ. ಫೆಬ್ರವರಿ 12 ಮಾಘಿ ಪೂರ್ಣಿಮಾ ಮತ್ತು ಫೆಬ್ರವರಿ 25 ಮಹಾಶಿವರಾತ್ರಿ, ಈ ಎರಡೂ ದಿನದಂದು ಕೂಡ ಪುಣ್ಯ ಸ್ನಾನ ಮುಖ್ಯವಾಗಿದೆ.